ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಭಾಳ ಅಂದ್ರೆ ಭಾಳ ಸಿಂಪಲ್ ಆಗಿರುವಂಥ ಎಲ್ಲ ಭಾಳ ಯೂಸ್ಫುಲ್ ಆಗಿರುವಂಥ ಕಿಚನ್ ಟಿಪ್ಸನ್ನು ನಿಮ್ಗೆ ಶೇರ್ ಮಾಡತ್ತೀನಿ ರೀ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವಾಗ ಚಾನಲ್ ಸ್ಟಾರ್ಟ್ ಮಾಡೀನಿ, ದಯವಿಟ್ಟು ಎಲ್ಲರನ್ನೂ ಸಪೋರ್ಟ್ ಮಾಡಿರಿ. ಮತ್ತು ಇವಾಗ ಈ ಕಿಚನ್ ಟಿಪ್ಸ್ ಏನೇನು ತೋರಿಸ್ತೇನಪ್ಪ ಅನ್ನೋದು ಎಂಡ್ ತನಕ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಫಸ್ಟಿಗೆ ಪರ್ಸಿ ಕ್ಲೀನ್ ಮಾಡ್ಕೊಳಕ್ಕೆ, ಪರ್ಸಿ ಅಂದ್ರೆ ಟೈಲ್ಸ್ ಕ್ಲೀನ್ ಮಾಡೋಕೆ ನಾನೊಂದು ಬೆಸ್ಟ್ ಹೋಮ್ ರೆಮಿಡಿನ ಶೇರ್ ಮಾಡ್ತೇನೆ. ಒಂದು ಬಕೆಟ್ ಒಳಗೆ ನೀರು ಹಾಕೋರಿ. ನೀವು ನಾರ್ಮಲಾಗಿ ಪರ್ಸಿ ಕ್ಲೀನ್ ಮಾಡೋಕೆ ಎಷ್ಟು ನೀರು ಹಾಕ್ತಿರಲ್ಲ ಅಷ್ಟು ನೀರು ಹಾಕಿ ಅದಕ್ಕೆ ಒಂದು ಟೀ ಸ್ಪೂನ್ ಆಗಷ್ಟು ಉಪ್ಪು, ಒಂದು ಟೀ ಸ್ಪೂನ್ ಆಗಷ್ಟು ಸೋಡಾ, ಅಡುಗೆ ಸೋಡಾನ ಹಾಕೋಬೇಕು. ಇದಕ್ಕನ ಈ ರೀತಿ ಕಂಫರ್ಟ್ ಬರ್ತೈತಲ್ರಿ ಪ್ಯಾಕೆಟ್ ಒಳಗೆ, ಒಂದು ಪ್ಯಾಕೆಟ ಕಂಫರ್ಟನ್ನು ಅದಕ್ಕೆ ಆ್ಯಡ್ ಮಾಡ್ಕೋರಿ. ನೋಡ್ರಿ, ಇವಾಗ ಇದಕ್ಕನ ಕ್ಲಿನಿಕ್ ಪ್ಲಸ್ ಶಾಂಪೂನ ಒಂದು ಪೂರಾ ಕ್ಲಿನಿಕ್ ಪ್ಲಸ್ ಶಾಂಪೂನ ಒಂದು ರೂಪಾಯ್ದ ಆ್ಯಡ್ ಮಾಡ್ಕೋಬೇಕ್ರಿ. ನೋಡ್ತಿರ್ಬೋದು ನೀವು ಇದನ್ನು ಇದೇ ಶಾಂಪೂ ತೊಗೋಬೇಕಂತೇನಿಲ್ಲ, ನಿಮಗೆ ಯಾವುದು ಸ್ಮೆಲ್ ಚಲೋ ಅನ್ನಿಸ್ತೈತಲ್ಲ ಅದನ್ನು ತಗೋರಿ. ಇದನ್ನು ಪೂರಾ ಒಂದು ಪ್ಯಾಕೆಟ್ ಹಾಕೊಂಡ್ಮೇಲೆ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದರಿಂದ ಒಂದು ಮನೆ ಒಳಗೆ ಒಂದು ಒಳ್ಳೆ ಪರಿಮಳ ಬರ್ತೈತಿ. ಸಾಲ್ಟ್ ಹಾಕಿರ್ತೀವಿ, ಜಿಡ್ಡಿನ ಕಲೆ ಏನು ಇರ್ತೈತಲ್ರಿ ಟೈಲ್ಸ್ ಮೇಲೆ ಎಲ್ಲ ಕ್ಲೀನ್ ಆಗ್ತೈತ್ರಿ.
ಮತ್ತು ಶಾಂಪು ಹಾಕಿರ್ತೀವಲ್ರಿ, ಶಾಂಪೂದಿಂದ ಟೈಲ್ಸ ಫಳ ಫಳ ಹೊಳಿದಕ್ಕೆ ಹೆಲ್ಪ್ ಮಾಡ್ತೈತ್ರಿ. ಮತ್ತು ಕಂಫರ್ಟ್ ಹಾಕಿರ್ತೀವಲ್ರಿ, ಕಂಫರ್ಟ್ ಏನೈತಿ ನಾರ್ಮಲಾಗಿ ಅದು ಒಂದು ಒಳ್ಳೆ ಸ್ಮೆಲ್ ಬರ್ತೈತ್ರಿ ಮನೆ ತುಂಬ. ಅಂದ್ರೆ ಘಾಟ್ ವಾಸನೆ, ಒಗ್ಗರ್ಣೆ ವಾಸನೆ ಏನು ಇರ್ತೈತಲ್ಲ ಅದೆಲ್ಲನೂ ಹೋಗಿ ಒಂದು ಚಲೋ ಸ್ಮೆಲ್ಲ ಉಳಿತೈತಿ. ಹಾಗಾಗಿ ಕಂಫರ್ಟ್ನ ಯೂಸ್ ಮಾಡ್ಬೇಕ್ರಿ. ಕಂಫರ್ಟ ಇದು ತೊಗೋಬೇಕು ಅಂತೇನಿಲ್ಲ, ನಾನು ಬ್ಲೂ ಕಲರ್ ತೊಗೊಂಡಿನಲ್ಲ, ಅದ್ರಾಗ ನಾ ಭಾಳ ಕಲರ್ ಒಳಗೆ ಇರ್ತಾವೆ ಕಂಫರ್ಟ. ನಿಮಗೆ ಯಾವ ಸ್ಮೆಲ್ ಚಲೋ ಅನ್ನಿಸ್ತೈತಲ್ರಿ ಆ ಸ್ಮೆಲ್ದ ನೀವು ತೊಗೋಬೋದು ರೀ. ನಿಮ್ಗೆ ಇದು ಬೇಕು ಇದು ಬೇಕು ಅಂತಿಲ್ಲ. ಒಂದು ವೇಳೆ ಈಗ ಬಾಟಲ್ ಒಬ್ಬೊಬ್ರು ಯೂಸ್ ಮಾಡ್ತಿರ್ತಾರಲ್ಲ, ಬಾಟಲ್ ಒಳಗೆ ಅಂದ್ರೆ ಒಂದು ಎರಡು ಟೀ ಸ್ಪೂನ್ ಆಗಷ್ಟು ಕಂಫರ್ಟನ್ನು ಹಾಕ್ರಿ. ಈ ಪ್ಯಾಕೆಟ್ ಅಂದ್ರೆ ಒಂದು ಪ್ಯಾಕೆಟ್ ಪೂರನ ಆ್ಯಡ್ ಮಾಡ್ಬೇಕ್ರಿ. ಮತ್ತು ಈಗ ಇದು ಸೋಡಾ ಹಾಕಿರ್ತೀವಿ, ಅಡ್ಗೆ ಸೋಡಾ, ಅದನ್ನು ಅಷ್ಟೇ ನಮ್ಗೆ ಅಡ್ಗೆ ಮಾಡುವಾಗ ಜಿಡ್ಡು ಇಲ್ಲ ಊಟ ಮಾಡ್ಕೋತ ಕೂತಿರುವಾಗ ಪರ್ಸಿ ಮೇಲೆಲ್ಲ ಒಂದು ಆಯಿಲಿಸ್ ಇದು ಉಳ್ದಿರ್ತೈತಲ್ರಿ, ಆಯಿಲ್ ಆಯಿಲ್ ಅದು ಎಲ್ಲನೂ ಕ್ಲಿಯರ್ ಆಗಕ್ಕೆ ಇದು ಸೋಡಾ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತೈತ್ರಿ. ನೋಡ್ತಿರ್ಬೋದು ಭಾಳ ಅಂದ್ರೆ ಭಾಳ ಕ್ಲೀನ್ ಆಗ್ತೈತಿ. ಇದನ್ನು ನೀವು ಈ ರೀತಿ ಎಲ್ಲ ಯೂಸ್ ಮಾಡೋದ್ರಿಂದ ನಿಮ್ಗೆ ಎಷ್ಟೆಲ್ಲ ಉಳಿತಾಯ ಐತಿ. ನಾವು ನಾನಾ ಥರ ಲಿಕ್ವಿಡನ್ನು ತಂದು ಮಾರ್ಕೆಟ್ದಿಂದ ತಂದು ಯೂಸ್ ಮಾಡ್ತಿರ್ತೀವಿ ಕ್ಲೀನ್ ಮಾಡೋಕೆ. ಅದೆಲ್ಲ ತಂದು ಯೂಸ್ ಮಾಡೋಕ್ಕಿಂತ ದುಡ್ಡು ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ನಾವು ಮನೆಯಿಂದ ಕೆಲವೊಂದು ಐಟಮ್ಗಳನ್ನು ಹಾಕಿ ಮನೆ ಕ್ಲೀನ್ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಸ್ವಚ್ಛ ಆಗ್ತೈತ್ರಿ. ಮತ್ತು ನಾವು ದಿನಾ ದಿನ ಪರ್ಸಿ ಕ್ಲೀನ್ ಮಾಡೋದು ಹತ್ತಂಗಿಲ್ಲ. ನೀವು ಹುಡುಗರಿದ್ದ ಮನ್ಯಾಗ ಅಂದ್ರೆ ಎರಡು ದಿನಕ್ಕೊಮ್ಮೆ ಯೂಸ್ ಮಾಡ್ಬೋದು, ಯಾಕಂದ್ರೆ ಅಷ್ಟು ಕ್ಲೀನ್ ಆಗ್ತೈತಿ ಒಂದು ಸಾರಿ ಸ್ವಚ್ಛಂಗಿ ಕ್ಲೀನ್ ಮಾಡ್ರೆ. ಇಲ್ಲ ಅಂದ್ರೆ ಹುಡುಗರು ಇಲ್ಲದ ಮನೆ ಅಂದ್ರೆ ಒಂದು ವಾರ ತನಕ ಯೂಸ್ ಮಾ ಬಿಟ್ರೆ ನಡಿತೈತ್ರಿ. ನಾವು ವಾರಕ್ಕೆ ಒಂದು ಸಾರಿ ಮಾತ್ರ ಪರ್ಸಿ ಕ್ಲೀನ್ ಮಾಡ್ತೀನಿ, ಯಾಕಂದ್ರೆ ನಮ್ಮ ಮನ್ಯಾಗ ಹುಡುಗರು ಮಕ್ಕಳು ಇಲ್ಲ. ಅದ ಲಿಕ್ವಿಡ್ ಏನು ಇರ್ತೈತಲ್ಲ ಅದ್ರಲ್ಲೇನೆ ಸೇಮ್ ಸೋಫಾ ಕವ ಸೋಫಾ ಸೆಟ್ ಏನೈತಿಲ್ಲ ಅದನ್ನು ಕ್ಲೀನ್ ಮಾಡ್ಕೋಬೋದು. ಹಿಂಗೆ ಏನು ಏನೇನು ಇರ್ತೈತಲ್ರಿ ಕಿಟಕಿ ಅದು ಇದು ಎಲ್ಲನೂ ಕ್ಲೀನ್ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಚಲೋ ಇರ್ತೈತ್ರಿ. ನೋಡ್ತಿರ್ಬೋದು. ಇವಾಗ ಇನ್ನೊಂದು ಟಿಪ್ಸನ್ನು ನಿಮ್ಗೆ ಶೇರ್ ಮಾಡ್ತೀನಿ ರೀ. ಬಾತ್ರೂಮ್ ಒಳಗೆ ಈ ರೀತಿ ಟ್ಯಾಪ್ ಅಂದ್ರೆ ಚಾವಿ ಇರ್ತಾವಲ್ಲ, ಚಾವಿನೊಳಗೆ ಜಿಡ್ಡು ಗಟ್ಟಿ ಇರ್ತೈತಿ, ಅದನ್ನು ಯಾವ ರೀತಿ ಕ್ಲಿಯರ್ ಮಾಡಬೇಕಪ್ಪ ಅನ್ನೋದು ನಾನು ನಿಮ್ಗೆ ಶೇರ್ ಮಾಡ್ತೇನೆ. ಟಾಯ್ಲೆಟ್ ಕ್ಲೀನ್ ಯಾವ ರೀತಿ ಯಾವ ಲಿಕ್ವಿಡ್ ರೆಡಿ ಮಾಡ್ಕೋಬೇಕು ಅನ್ನೋದು ಆಲ್ರೆಡಿ ಅದ್ರದ್ದು ಒಂದು ವಿಡಿಯೋ ಹಾಕೇನಿ, ಆ ವಿಡಿಯೋನು ಬೇಕಾದ್ರೆ ನೋಡಿರಿ. ಬ್ಯೂಟಿ ಟಿಪ್ಸ್ ಬಗ್ಗೆನೂ ನಾನು ವಿಡಿಯೋ ಹಾಕಿರ್ತೇನೆ, ಅದನ್ನು ವಿಡಿಯೋ ನೋಡಿರಿ. ಎಲ್ಲ ರೀತಿ ವಿಡಿಯೋ ನೋಡಿ ನಂಗೆ ಸಪೋರ್ಟ್ ಮಾಡಿರಿ, ನಿಮಗೂ ಯೂಸ್ ಆಗಬಹುದು. ಇವಾಗ ಇದನ್ನು ಕ್ಲೀನ್ ಮಾಡೋಕೆ ಏನೇನು ಬೇಕಪ್ಪ ಅನ್ನೋದು ಅದ ಟಿಪ್ಸನ್ನು ರೆಡಿ ಮಾಡ್ಕೊಂಬರೋನು ಬರ್ರಿ. ಅಂದ್ರೆ ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಳೋನು. ಇದು ನಾನು ಕ್ಲೀನ್ ಮಾಡೋಕ್ಕಿದ್ನಿ, ನಿಮಗೂ ತೋರಿಸಿರಾತೇಳಿ ತೋರ್ಸತ್ತೀನಿ ರೀ. ನೋಡು ಒಂದು ನೋಡಿರಿ, ಒಂದು ಶಾಂಪೂ ತೊಗೊಂಡೇನಿ ಒಂದು ರೂಪಾಯಿದ ಕ್ಲಿನಿಕ್ ಪ್ಲಸ್ ಶಾಂಪೂ, ಮತ್ತು ಒಂದು ನಿಂಬೆ ಹಣ್ಣಿನ ರಸನ, ಅಂದ್ರೆ ಒಂದು ಪೂರ ನಿಂಬೆ ನಿಂಬೆ ಹಣ್ಣನ್ನು ತೊಗೊಂಡೇನಿ ರೀ. ಇದಕ್ಕನ ಇವಾಗ ಅಡುಗೆ ಸೋಡಾ ಅಂದ್ರೆ ಸೋಡಾ ತೊಗೊಂಡೇನಿ ರೀ, ಒಂದೂವರೆ ಟೀ ಸ್ಪೂನ್ ಆಗಷ್ಟೆ. ನೋಡಿರಿ, ಒಂದು ಪೂರಾ ಕ್ಲಿನಿಕ್ ಪ್ಲಸ್ ಶಾಂಪೂನ ಯೂಸ್ ಮಾಡ್ಬೋದು, ಯೂಸ್ ಮಾಡ್ಬೇಕ್ರಿ. ನಾನು ಯಾವುದೋ ಒಂದು ಲಿಕ್ವಿಡನ್ನು ರೆಡಿ ಮಾಡ್ಬೇಕಾದ್ರೂ ನನಗೆ ಕ್ಲಿನಿಕ್ ಪ್ಲಸ್ ಶಾಂಪೂದ ಸ್ಮೆಲ್ಲ ಭಾಳ ಇಷ್ಟ ಆಗ್ತೈತಿ, ಹಾಗಾಗಿ ನಾನು ಇದನ್ನ ತೊಗೊಂಡೀನಿ. ನಿಮಗೆ ಯಾವ್ದು ಬೇಕಾದರೂ ತೊಗೋರಿ. ನೋಡಿರಿ, ಇದಕ್ಕನ ಸೋಡಾ ಕ್ಲಿನಿಕ್ ಪ್ಲಸ್ ಶಾಂಪೂ ಹಾಕಿ ಅದಕ್ಕನ ಸೋಡಾ ಹಾಕೋಬೇಕ್ರಿ. ಅದಕ್ಕನ ಒಂದು ಪೂರಾ ನಿಂಬೆ ಹಣ್ಣಿನ ರಸನ ಅದಕ್ಕೆ ಆ್ಯಡ್ ಮಾಡ್ಬೇಕ್ರಿ. ಒಂದು ಸ್ವಲ್ಪನೂ ಬಿಡಕ್ಕೆ ಹೋಗಬೇಡ್ರಿ. ಮತ್ತಿನ್ನೇನು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಹಾಕುವಂಗಿಲ್ಲ. ಮನ್ಯಾಗ ಇದ್ದಿದ್ರಾಗನ ಇದನ್ನ ಸ್ವಚ್ಛಂಗಿ ಸಿಂಕ್ ಸಿಂಕ್ ಒಳಗಿರು ಅಂದ್ರೆ ಕಿಚನ್ ಸಿಂಕ್ ಒಳಗಿರು ಟ್ಯಾಪ್ ಅಂದ್ರೆ ಚಾವಿ ಇರ್ತಾವಲ್ರಿ, ಅದನ್ನು ಕ್ಲೀನ್ ಮಾಡ್ಕೋಬೋದು. ಬಾತ್ರೂಮ್ ಸಿಂಕ್ ಬಾತ್ರೂಮ್ ಚಾವಿನೂ ಕ್ಲೀನ್ ಮಾಡ್ಕೋಬೋದು ರೀ. ಭಾಳ ಅಂದ್ರೆ ಭಾಳ ಚಲೋ ತಂಗಿ ಕ್ಲೀನ್ ಆಗ್ತೈತಿ. ನೋಡ್ತಿರ್ಬೋದು, ಇದೆಲ್ಲ ಹಿಂಡಿದ ಮೇಲೆ ಒಂದು ಸರಿಗೆ ಚಲೋ ತಂಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆ ಏನೂ ಇಲ್ಲ. ಡೈರೆಕ್ಟಾಗೆ ನಾವು ನಿಂಬೆ ಹಣ್ಣಿಂದ, ಅದೇ ನಿಂಬೆ ಹಣ್ಣಿನ ಸಿಪ್ಪಿ ಇರ್ತೈತಿ ನೋಡ್ರಿ, ನಾವು ಹಿಂಡಿ ತೆಗ್ದಿರ್ತೀವಲ್ಲ ಆ ಸಿಪ್ಪಿನ ವೇಸ್ಟ್ ಮಾಡೋದಿಲ್ಲ, ಅದೇ ಸಿಪ್ಪಿನ ಇದ್ರಾಗ ಎದ್ದಿ ಎದ್ದಿ ಎಲ್ಲಿ ಈ ರೀತಿ ಯೆಲ್ಲೋ ಕಲರ್ ಆಗಿರ್ತೈತಲ್ರಿ ಅಲ್ಲಿನ ಇದನ್ನು ಈ ರೀತಿ ತಿಕ್ಬೇಕ್ರಿ. ಇದು ಸ್ಟೀಲ್ದು ಇರ್ತಾವಲ್ಲ ಚಾವಿ, ಆ ಟ್ಯಾಪ್ ಅಂದ್ರೆ ಸ್ಟೀಲ್ದು ಟ್ಯಾಪ್ ಇರ್ತಾವಲ್ರಿ, ಅದಕ್ಕೆ ಭಾಳ ಅಂದ್ರೆ ಭಾಳ ಕ್ಲೀನ್ ಆಗ್ತೈತಿ. ಇದು ಪ್ಲಾಸ್ಟಿಕ್ ಇರೋದ್ರಿಂದ ಅಷ್ಟಾಗಿ ಕ್ಲೀನ್ ಆಗಂಗಿಲ್ಲ ಪ್ಲಾಸ್ಟಿಕ್ಕಿಗೆ. ಸ್ಟೀಲ್ ಇದ್ದದ್ರ ಇದ್ರೆ ಇನ್ನೂ ಚಲೋ ಆಗ್ತೈತಿ ರೀ. ನಮ್ಮ ಮನ್ಯಾಗೆಲ್ಲ ರೆಂಟ್ ಮನ್ಯಾಗೆಲ್ಲ ಈ ರೀತಿ ಪ್ಲಾಸ್ಟಿಕ್ದ ಜಾಸ್ತಿ ಇರೋದು. ಇದನ್ನು ಕ್ಲೀನ್ ಮಾಡಿ ತೋರ್ಸತ್ತೀನಿ ನೋಡ್ರಿ. ಇಷ್ಟ ಇದು ಅಷ್ಟ ಹೋಗೋದು, ಯಾಕಂದ್ರೆ ಇದು ಹೇಳಿನಲ್ರಿ ಪ್ಲಾಸ್ಟಿಕ್ ಐತಿ. ಇದು ಸ್ಟೀಲ್ದು ಬೇಕಾದ್ರೆ ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ. ಸ್ಟೀಲ್ದು ಭಾಳ ಅಂದ್ರೆ ಭಾಳ ಚಲೋ ಕ್ಲೀನ್ ಆಗ್ತೈತ್ರಿ. ನೋಡ್ತಿರ್ಬೋದು ಇದು ಯಾವ ರೀತಿ ಆಗೈತಿ. ನಾನು ಕ್ಲೀನ್ ಮಾಡತ್ತಿದ್ನಿ, ಅದಕ್ಕಿಂತ ಮುಂಚೆ ನಿಮ್ಗೆ ಶೇರ್ ಮಾಡಬೇಕು ಅಂತ ಹೇಳಿ ಮಾಡಿರಲಿಲ್ಲ. ಒಂದು ವಾರ ಆಯ್ತು ನಾನು ಕ್ಲೀನ್ ಮಾಡಿ, ಒಂದು ವಾರಕ್ಕೆ ಒಂದು ಸರಿನ ಯೂಸ್ ಮಾಡೋದು ನಾನು, ಅಂದ್ರೆ ಸ್ವಚ್ಛ ಮಾಡೋದು. ಯಾಕಂದ್ರೆ ಈ ರೀತಿ ಲಿಕ್ವಿಡ್ ನಾನು ಮನ್ಯಾಗ ರೆಡಿ ಮಾಡಿ ಮಾಡ್ತೇನಲ್ಲ, ಜಾಸ್ತಿ ಅದು ಹೊಲ್ಸಾಗಂಗಿಲ್ಲ. ನಾವೆಲ್ಲಾರ ಈಗ ಮನ್ಯಾಗ ಹೊರಗಿನ ತಂದು ಮಾಡ್ರೆ ಅದು ಜಲ್ದಿ ಹೊಲ್ಸಾಗಿ ಬಿಡ್ತೈತ್ರಿ. ಅಂದ್ರೆ ಹಾರ್ಪಿಕ್ ಅದು ಇದು ಡಿಟರ್ಜೆಂಟ್ ಇದನ್ನೆಲ್ಲ ಕ್ಲೀನ್ ಇದರಿಂದ ಜಲ್ದಿ ಹೊಲ್ಸಾಗಿ ಬಿಡ್ತೈತಿ. ನಾವು ಇದೇ ರೀತಿ ಮನೆದಿಂದನ ಯೂಸ್ ಮಾಡ್ರೆ ಲಿಕ್ವಿಡನ್ನು ಏನೂ ಪ್ರಾಬ್ಲಮ್ ಆಗಂಗಿಲ್ಲ ರೀ. ಭಾಳ ದಿನ ಚಲೋ ಬರ್ತೈತಿ, ಫಳ ಫಳ ಹೊಳಿ ಇರ್ತಾವೆ ಈ ರೀತಿ ಟ್ಯಾಪ್ಗಳೆಲ್ಲ. ನೋಡಿರಿ, ಇಷ್ಟ ಐತಿ ಇವತ್ತಿನ ಎರಡು ಬ್ಯೂಟಿ ಸಾರಿ ಎರಡು ಕಿಚನ್ ಟಿಪ್ಸ್ ನಿಮಗೂ ಇಷ್ಟ ಆಗಿರ್ಬೋದು ಅನ್ಕೋತನು. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ಎಂಡು ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.